ಓರಿ, ಈಗ ಬಂದ್ರ? ಬನ್ನಿ ಬನ್ನಿ.
ಲತಾ, ಇವಳಕ್ಕೆ ಮನೆ ಒಳಗೆ ಸೇರ್ಸಿದಿ ನೀನು? ಹಾ.
ಈಗ ಬಂದ್ರೆ ಬನ್ನಿ ಬನ್ನಿ. ಅಲ್ಲ ಕಣ್ರಿ, ಸಂಜೆ ಮೇಲೆ ಬರ್ತಿದ್ದವ್ರು ಯಾವತ್ತುವೇ, ಏನು ಇವತ್ತು ಇಷ್ಟೊತ್ತಿಗೆ ಬಂದ್ಬಿಟ್ರಲ್ಲ?
ಓ, ಯಾಕೆ ಬಂಡವಾಳ ಎಲ್ಲ ಗೊತ್ತಾಯ್ತದೆ ಅನ್ಬಿಟ್ಟಂಗಂತ ಇದೆಯಾ? ಯಾಕೆ ಇವಳು ಮನೆ ಒಳಗೆ ಸೇರ್ಸಿದಿರಿ? ಯಾವ ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಡಬೇಕು. ಚಪ್ಪಲಿ ತಗೊಂತ ತಲೆ ಮ್ಯಾಕ್ ಮಡಿಕೊಳ್ಳೋದಲ್ಲ, ಮನೆ ಒಳಗೆ ಬಿಟ್ಕೊಳ್ಳೋದಲ್ಲ.
ಅಯ್ಯೋ ಆಯ್ತು ಬನ್ನಿ. ಅಯ್ಯೋ, ಎಲ್ಲಿ ಎಲ್ಲ ಇಲ್ಲಿ ಬಂದಿದ್ಲಂತೆ ಕತೆ, ಅದಕ್ಕೆ ಬಂದಿರೋದು ಕಣ.
ಏನಾಯ್ತು ಬನ್ನಿ, ಏನಾಯ್ತು ಬನ್ನಿ ಅಂತ? ಓ, ಯಾಕೆ ಬರ್ಬೇಕು, ಯಾಕೆ ಮನೆ ಒಳಗೆ ಸೇರ್ಸ್ಕೊಂಡು ಕೂತಿದ್ದೀರಿ ಅಂತ? ಏನು ಮಾನ ಮರ್ವಾದಿಲ್ಲ? ನಾನೇ ಬೇಡ ಅಂದ್ಬಿಟ್ಟು ಯಾಕಡೆ ಎಲ್ಲಿ ಬಿಡ್ಬೇಕು ಅಲ್ಲಿ ಬಿಟ್ಮೇಲೆ ನಿಮ್ಗೇನು? ಅಲಕಲ್ಲತ, ನಿನಗೂ ತಿಳುವಳಿಕೆ ಇಲ್ವಾ? ಯಾರನ್ನ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು. ಅತಿಯಾಗಿ ಯಾರು ಅಂಟಿಸ್ಕೊಳಕ್ ಹೋಗ್ಬಾರ್ದು. ನನಗೆ ಬೇಡ ಅಂದ್ಬಿಟ್ಟು ಬಿಟ್ಟು ಹಾಕಿದ್ಮೇಲೆ ನಿನ್ಗೆ ಯಾಕೆ? ಹಾಂ, ನಂಟು ನಡವಳಿಕೆ ಶುರು ಮಾಡಿದ್ಯಾ? ಇವಳ ಅಂತ ಮನೆ ಹಳಿ ಅಂತ ನಿನ್ಗೆ ಇನ್ನೂ ಗೊತ್ತಿಲ್ಲ.
ಅಯ್ಯೋ ಸುಮ್ಕಿರಿ, ಆಯ್ತು. ಈಗ ಏನಾಯ್ತು ಅಂತ ಹಿಂಗೆ ಆಡ್ತಾ ಇದೀರಿ? ಏನೋ ಮಗಿ ನೋಡ್ಬೇಕು ಅಂತ ಬಂದವಳೆ. ಲಾತನುವೆ ಅವಳು ಒಂದೇ ಕ್ಲಾಸ್ ಅಲ್ವಾ ಓದ್ತಿದ್ರಲ್ಲ, ಅದಕ್ಕೆ ನೋಡ್ಕೊಂಡು ಹೋಗಕ್ಕೆ ಅಂತ ಬಂದವಳೆ. ಈಗ ಮನೆ ಬಾಕ್ಲಿಗೆ ಸತ್ರುಗಳು ಬಂದ್ರು ಈತ ಬನ್ನಿ ಅನ್ಬೇಕು ನಾವು, ಹೋಗಿ ಅಂತ ಓಡ್ಸಕ್ಕಾಗದ ಹೇಳ್ತಿದ್ದೀರಲ್ಲ ನೀವು.
ಏ, ಸುಮ್ ಕೂತ್ಕೊಳ್ಳಿ, ನಿಮ್ಗೆ ಗೊತ್ತಾಯ್ಕೋತೆ ನಿಮಗೆ. ಎಲ್ಲವರ ನೀವು ತಿಳುವಳಿಕೆ ಕೇಳ್ಕೊಂಡು ನೀವು ಇರ್ಸ್ಕೊಂಡಾರೋ ಇವೆಲ್ಲ ಚಂದ ಇವು. ಓ, ನನ್ಗೆ ಗೊತ್ತು ಇವೆಲ್ಲವ. ಐಕ್ಳು ಕರ್ಕಬಾ ಕರ್ಕಬಾ ಅಂತ ನೆನೆ ಸಣ್ಣ ಮುಟ್ಲು ಫೋನ್ ಮಾಡ್ತಿದ್ದಳು. ಅವತ್ತಿನ ಫೋನ್ ಮಾಡಿಲ್ಲ, ನೆನ್ನೆ ಮೊನ್ನೆಯಿಂದನೂ ಹಿಂಸೆ ಮಾಡ್ತಾಯಿದ್ರಿ. ನನ್ಗೆ ಯಾಕೋ ಅನುಮಾನಿತ್ತು, ಇವತ್ತು ನನ್ಗೆ ಗೊತ್ತಾಯ್ತು. ಯಾಕೆ ಏನು ಲತಾ, ನನ್ನ ಮಕ್ಳು ನೀನು ಬಾರ್ವಾಗಿದ್ದಾರಾ ಹೇಳು.
ಅಯ್ಯೋ ಇದ್ಯಾಕ್ರಿ ನನಗನ್ನ ಚೆನ್ನಾಗಿ ಮಾತಾಡ್ತಿದ್ದೀರಿ ಬಿಡಿ. ನಾನು ಮಕ್ಕಳನ್ನ ಜೀವ ಜೀವ ಕೊಟ್ಟೆ ಚೆನ್ನಾಗಿ ನೋಡ್ಕೊತೀನಿ. ಹೆಂಗಂತಾರ ನೋಡವ. ನಾನೇ ನಂದೆ ಮಕ್ಕಳನ್ನ ರಾಜಕ್ಕೆ ಕರ್ಕೊ ಬಂದ್ಬಿಡಿ ಅಂದೆ. ಅದ್ರಲ್ಲೇನ್ ತಪ್ಪು ನೋಡಿ? ನಾವು ಎಷ್ಟೇ ಒಳ್ಳೇದಾಗಿದ್ರು ಒಳ್ಳೇದು ಅನ್ಸ್ಕೊಳಕ್ ಆಯ್ಕಿಲ್ಲ ನಾವು. ಈ ಕರ್ಕೊ ಬರೋದು ಸಿಕ್ಕಿಲ್ಲ ಬಿಡಿ, ಅದೇ ಹಾಕ್ಬೇಕು.
ಏ, ಇವೆಲ್ಲ ನಾಟಕಗಳು ಬೇಡ. ನನಗೆ ಗೊತ್ತು ನೀವು ತಪ್ಪಾಕ್ಬೇಕು, ಇವಳು ಕೊಟ್ಟು ಕಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವಕ್ಕೆಲ್ಲ ನಾನು ಅವಕಾಶ ಮಾಡ್ಕೊಡೋವನಲ್ಲ, ಸರಿಯಾ? ನೀವು ಸಾಕ್ಲಿ ಅಂತಲೂ ನಾನು ನಮ್ಮನ್ನ ನೋಡ್ಕೊಳ್ಳೋದು ಬೇಕಾದಷ್ಟು ಚೆನ್ನಾವ್ರೆ, ಸರಿಯಾ ಹೇಳು. ಏನು ನೀನು ಬರೋಕ್ಕಿಂತ ಮುಂಚೆಗೆ ನನ್ನ ಮಕ್ಕಳನ್ನ ಬೀದಿಲಿ ನಿಲ್ಸಿತ್ತಿಲ್ಲ. ನಮ್ಮ ಅವ್ವ ಅಪ್ಪ ನಮ್ಮ ಅಜ್ಜಿಯವರು ಎಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ನನ್ನ ಮಕ್ಕಳನ್ನ. ನನ್ನ ಮಕ್ಕಳು ಯಾವಾಗಲೂ ನನಗೆ ಬರಾಗಿಲ್ಲ. ಲತಾ, ನಿನ್ಗೆ ಇಷ್ಟ ಇಲ್ಲ ಅಂದಿದ್ರೆ ಬೇಕಾರೆ ನೀನು ಇರ್ಬೋದಾಗಿತ್ತು. ಆದ್ರೆ ನೀನು ಇವ್ಳ ಜೊತೆ ಕಳ್ಸೋಕೆ ನೀನು ಪ್ಲ್ಯಾನ್ ಮಾಡಿದ್ದೀನಿ. ನನಗೆ ಕರ್ಕೊಬನ್ನಿ ಕರ್ಕೊಬನ್ನಿ ಅಂತ ಜೀವ ತೆಗ್ದಾಗಲೇ ನಂಗೆ ಅನುಮಾನ ಇತ್ತು. ಅದಕ್ಕೆ ಅದು ಏನು ಅಂತ ನೋಡ್ಕೊಂಡು ಹೋಗೋದಂತ ಬಂದೆ. ಸರಿಯಾಗಿ ಸಿಕ್ಕಾಕಂಡ್ರಿ.
ಏನು ಏನ್ರಿ ಮಾತಾಡ್ತೀರಿ? ಏನು ಸಿಕ್ಕಾಕೊಂಡು? ಓ, ನಿಮ್ಗೆ ಆಯ್ಕಿಲ್ಲ ಅಂದ್ಬಿಟ್ಟು ನನ್ಗೆ ಇಷ್ಟ. ನಾನು ಕರ್ಸ್ಕೊತೀನಿ ನನ್ನ ಫ್ರೆಂಡ್ ಇವಳು. ನಿಮ್ಮ ಹೆಂಡ್ತಿ ಅನ್ನಕ್ಕಿಂತವ ನನ್ನ ಫ್ರೆಂಡ್. ನಾವು ಆಗ್ಲಿಂದ ಕಾಲೇಜಲ್ಲಿ ಒಂದೇ ಕ್ಲಾಸಲ್ಲಿ ಓದಿರೋರು. ಓ, ಇದೊಳೆ ಸರಿ ಐತಲ್ಲ ಹಂಗಾರೆ. ನನ್ಗೆ ಯಾರು ನನ್ನ ಜೊತೆ ಯಾರು ಮಾತಾಡಕ್ಕಿಲ್ಲ ಅನ್ಬಿಟ್ಟು ನೀವು ಮಾತಾಡಕ್ಕಿಲ್ವಾ? ಈಗೇನೀಗ ಏನು ಸಿಗಾಕಬಿಟ್ಟು? ಓ ಸರಿ, ಇಲ್ಲೂ ಇವ್ರ ಮನೆಗೆ ಬರಂಗಿಲ್ಲ, ನಮ್ಮ ಅವ್ರ ಮನೆಗೆ ಬರಂಗಿಲ್ಲ ಅಂತ ಕಾನೂನು ಮಾಡಿದಿರ. ನಿಮ್ಗೆ ಆಯ್ಕಿಲ್ಲ, ನಮ್ಗೆ ಆಯ್ತದೆ.
ಅಲ್ಲ ಕನ್ಲತಾ, ನೀನು ಯಾಕೆ ಬದಲಾಗ್ಬಿಟ್ಟೆ ಅಂತ? ನೀನು ಅಷ್ಟು ಚೆನ್ನಾಗಿದ್ದವಳು, ನೀನು ಈ ಬುದ್ಧಿ ಕಲ್ತಿದ್ಯಲ್ಲ. ನನ್ನ ಮಕ್ಕಳು ನಿನ್ಗೆ ಬಾರಾಗಿದ್ದಾರ? ತಪ್ಪಾಕಕ್ಕೆ ನೋಡ್ತಾ ಇದೀಯಾ?
ಏನಾಗ ಮಾತಾಡ್ತಾ ಇದೀರಿ ನೀವು? ಯಾಕೆ ನನ್ನ ಮಕ್ಳಿಗೆ ನಾನು ಅಧಿಕಾರ ಇಲ್ವಾ? ನಾನು 9 ತಿಂಗಳು ಒತ್ತಿ ಒತ್ತಿ ಸಾಕಿ ಸಲ್ವಿ, ನನಗೂ ಅಧಿಕಾರ ಅದೇ.
ನೋಡ್ಲೆ, ನೀನು ಮಾತಾಡೋದು ಮಾತ್ರ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ನೀನು ಮಾತಾಡೋ ಯೋಗ್ಯತೆ ಕಳ್ಕೊಂಡಿದ್ದೀನಿ ನೀನು. ನಾನು ಬಿಟ್ಟುಟ್ಟು ಎರಡು ಮಕ್ಕಳನ್ನ ಬಿಟ್ಟುಟ್ಟು ಓಡೋಗಿ ಇನ್ನೊಬ್ಬನ ಕಟ್ಕೊಂಡವಳು ನೀನು. ನೀನೇನು ಮಾತಾಡಂಗಿದ್ದದು? ಕೋರ್ಟಲ್ಲಿ ಎಲ್ಲ ತೀರ್ಮಾನ ಆಗದೆ ಮಕ್ಕಳು ನನ್ನ ಜೊತೆ ಇರಬೇಕು ಅಂದ್ಬಿಟ್ಟು ನೀನೇನು ಮಾತಾಡೋದು ಅಂತ? ಇವತ್ತು ಪ್ರೀತಿ ಉಕ್ಕರಿತದಲ್ಲ, ಅವತ್ತು ನನ್ನ ಮಕ್ಕಳನ್ನ ಬಿಟ್ಬಿಟ್ಟು ಹೋದಲ್ಲ, ಅವತ್ತು ಏನಿತ್ತಿಲ್ವಾ?
ಅಲ್ಲ, ಒಳ್ಳೆ ತಿಳುವಳಿಕೆ ಮಾತಾಡ್ತೀರಲ್ಲ, ಕುತ್ಕೊಳ್ಳಿ. ಅದೇನಂಗೆ ನಿಂತ್ಕೊಂಡಂಗೆ ಮಾತಾಡಿದ್ರೆ ಕುತ್ಕೊಳ್ಳಿ. ಮಾತಾಡೋದು ತಳಕ್ಕೆ ಸುಮ್ಕಿರಿ. ಈಗ ಎಂತೆಲ್ಲ ತಪ್ಪು ಮಾಡ್ತಾರೆ. ಬಂದ್ಬಿಟ್ಟು ಕಾಲ ಹಿಡ್ಕೊಂಡು ಒತ್ತು ಬಿಟ್ಲು. ನನ್ನ ಮಕ್ಕಳನ್ನ ಒಂಚೂರು ನೋಡಕ್ಕಾರ ನೋಡ್ತೀನಿ ಕಣ್ಣಲ್ಲಿ. ಅದೇನೋ ಹುಷಾರಿಲ್ವಂತೆ ಅವಳಿಗೆ, ಡಾಕ್ಟ್ರು ಹೇಳಿದಾರಂತೆ ಏನೋ ಹುಷಾರಿಲ್ಲ ಅಂದ್ಬಿಟ್ಟು. ಅದೇನೋ ಡಾಕ್ಟ್ರು ಜಾಸ್ತಿ ದಿವಸ ಬದುಕಕ್ಕಿಲ್ಲ ಅಂತ ಅಂದ್ರಂತೆ. ಅದಕ್ಕೆ ಪಾಪ ಮಕ್ಕಳು ನೋಡ್ಲಿ ಅಂದ್ಬಿಟ್ಟು ನಾವಂಗಂದು ಇದು ಹೆಂಗೆ ಹಿಂಗೆ ಮಾತಾಡಿರಿ? ಅವತ್ತು ಅವಳು ಎತ್ತಿ ಒತ್ತಿ ಸಾಕಿಲ್ವಾ, ಸಲ್ವಿಲ್ವಾ? ಹಾಂ, ಹೇಳ್ತಾ ಇದ್ದೀರಲ್ಲ ನೀವು.
ಏನು ಏನು ರೋಗ, ಏನು ಬರ್ಬರ್ ರೋಗ ಬಂದಿರೋದು? ಇರ್ಬೇಕಾಗಿತ್ತು ಇವಳು. ನನ್ನ ಗಂಡ ಬೇಕು ಅಂತ ಇದ್ದಿದ್ರೆ ಇವತ್ತು ನಾನು ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ? ಈ ಒನ್ ಸತ್ತಕ್ಕೆ ಯಾರು ಹೇಳ್ತಾರು? ನನ್ನ ಬಿಟ್ಟು ಡೈವರ್ಸ್ ಕೊಟ್ರು ಯಾವನ ಕಟ್ಕೊಂಡು ಹೋದವ್ರು ಕೂಟ ಈಗ ನಾನು ಹೊಟ್ಟೆ ಉರ್ಕೊಂಡು ನನಗೆ ಮೋಸ ಮಾಡ್ದೊಳಗೆ ನಾನು ಹೊಟ್ಟೆ ಉರಿ ಉರ್ಕೋಬೇಕಾ? ಸತ್ರ ಸಾಯ್ತಾಳೆ. ಅವಕ್ಕೆಲ್ಲ ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು. ಸುಮ್ಮನೆ ನನಗೆ ಇಲ್ದೋದೆಲ್ಲ ಮಾತಾಡ್ಬಿಡಿ. ಲತಾ, ನಿಜಕ್ಕೂ ನೀನು ಈ ಥರ ಬುದ್ಧಿ ಕಲ್ತಿದ್ದೀನಿ ಅಂತ ಅನ್ಕೊಂಡಿದ್ದಿಲ್ಲ. ನನ್ನ ಮಕ್ಕಳು ನೀನು ಭಾರವಾಗಿದ್ವಾ, ನನಗೆ ಗೊತ್ತು ಕಲೆ. ಇತ್ತೀಚೆಗೆ ನೀನು ಭಾಳ ಬದಲಾಗ್ಬಿಟ್ಟಿದ್ಯಾ ನೀನು. ನನ್ನ ಮಕ್ಕಳನ್ನ ಒಂದು ದಿವ್ಸಲಾರೆ ನೀನು ಫೋನ್ ಫೋನ್ ಮಾಡಿ ಮಾತಾಡಿದ್ಯಾ? ಯಾಕೆ ರಶ್ಮಿತಾ ಫೋನ್ ಇತ್ತಿತ್ತಿಲ್ವಾ? ಒಂದು ದಿವಸ ಫೋನ್ ಮಾಡಿ ಹೆಂಗಿದೆ ವೈಕ್ಳು ಅಂತ ಕೇಳಿಲ್ಲ ನೀನು? ನನಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀನಿ ನಿನ್ನ ಬುದ್ಧಿ. ಮಗ ಯಾವಾಗ ಗುರ್ತೋ ನೀನು ಆಗಲೇ ಬದಲಾಗಿದೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ?
ಏನೋ ಅವತ್ತು ತಪ್ಪು ಮಾಡ್ಬಿಟ್ಲು, ಇವತ್ತು ಅವಳೇ ಒಪ್ಕೊತಾಳಲ್ಲ. ನನಗೆ ನನ್ನ ಮಕ್ಳು ಬೇಕು ಅನ್ಕೊಂಡು ಈಗ ಏನು ಗಂಡ ಬೇಕು ಅನ್ಕೊ ಬಂದಿದ್ದಾಳೆ. ಈಗ ನೀವು ಮಾತಾಡಿರ ಅವಳು ಎಷ್ಟು ಹೇಳ್ತಾನೆ, ನೀವು ಅವಳಿಗೆ ಹೋಲ್ಕೊಂಡಿರ ನೀವು. ನೀವೇನು ಅಂತ ನಮಗೆ ಗೊತ್ತಿಲ್ವಾ? ಅವಳು ಕೇಳ್ಕೊತಿರೋದೇನು ಮಕ್ಕಳು ಕೊಟ್ಬಿಡಿ, ಮಕ್ಕಳು ಸಾಕತ್ತಾಳೆ. ಅದಕ್ಕೆ ಇವತ್ತು ಸತ್ತಳ, ನಾಳೆ ಸತ್ತಳ, ಏನೋ ಹುಷಾರಿಲ್ವಂತೆ, ಡಾಕ್ಟ್ರು ಜಾಸ್ತಿ ಬದುಕಕ್ಕಿಲ್ಲ ಅಂತ ಅಂದಿದಾರಂತೆ. ಇರೋಷ್ಟು ದಿವಸ ಮಕ್ಕಳ ಜೊತೆ ಇರ್ತಾಳೆ ಬಿಡಿ, ಇರ್ಸ್ಕೊಳ್ಳಂತೆ. ಇನ್ನೇನು ಇನ್ನು ಇವಳನ್ನ ಕರ್ಕೊಂಡೋಗಿ ನೀವು ಇರ್ಸ್ಕೊಳಕ್ಕಾಗದ ಹೇಳಿ? ಕಳ್ಸ್ಕೊಡಿ ಮಕ್ಕಳನ್ನ ಬೇಕಾರೆ. ಹೊಸ ದಿವಸ ಇದ್ದಿ ರಜಾ ಅಲ್ವಾ, ರಜಾ ಕಳೆ ಗಂಟೆ ಇರ್ತಾವಂತೆ. ಒಂದು ಮಾತು ಬರ್ತದೆ ಹೋಯ್ತದೆ, ಯಾರು ಮಾತು ಬರಕಿಲ್ಲ. ಈಗೇನು ಗಂಡ ಬೇಕು ಅನ್ಕೊಂಡು ಬಂದಿಲ್ಲ ಅವಳು, ಮಕ್ಕಳು ಬೇಕು ಅಂತ. ನಿಮ್ಗೆ ಇಷ್ಟ ಇಲ್ಲ ತಾನೆ? ನಾವೇನು ಹೇಳ್ತಿದವ ಅವಳು ಮಾತಾಡ್ಸಿ ಅಂತ ಹೇಳ್ತಿದವ? ಎಲ್ಲರೇ ನನ್ನ ಮಗಳು ಜೀವನ ಹಾಳು ಮಾಡಕ್ ನಾವೇನು ಒಪ್ಕೊಂಡವ? ಅವಳು ಹೇಳ್ತಿರೋದೇನು ಮಕ್ಕಳು ಅಂತ. ಮಕ್ಕಳು ತಾನೇ, ಕಳಿಸಿ. ಒಂದು 6 15 ರಜಾ ಅದೆಲ್ಲ ಇತ್ಕೊಂಡ್ ಬರ್ತವೆ. ಅದಕ್ಕೆ ಅನ್ಬೇಕು ನೀವು.
ಕೂತ್ಕೊಳ್ಳಿ ನೀವು, ಗೊತ್ತಾಕಿಲ್ಲ. ಓ, ನಮ್ಮ ಅಜ್ಜಿ ಕಲ್ಸ್ಬಿಡ್ತದೆ ಅನ್ಕೊಬಿಟ್ಟಿದ್ದೀರಾ? ಒಂಚೂರು ಗೊತ್ತಾದ್ರೆ ಏನಿಲ್ಲ, ಎಲ್ಲರಿಗೂ ಸೇರಿಸಿ ಹೊಡೆಯೋದು ಎಕ್ಕಡಕ್ಕೆ ತಗೊಂಗೆ.
ಎಲ್ಲ ಕಣ್ರಿ, ಎಲ್ಲ ಅಜ್ಜಿ ಅಜ್ಜಿ ಅಂತೀರಲ್ಲ ನೀವು. ಸರಿ ಬಿಡಿ ನೀವೇ. ಪಾಪ ಈಗ ಮೀನಾಕ್ಷಿ ಪರಿಸ್ಥಿತಿ ನೋಡಿದ್ರೆ ನನಗೆ ಎಷ್ಟು ಅಷ್ಟೇ ಉಳಿತು ಗೊತ್ತಾ? ಅವಳಿಗೂ ಸರಿಲ್ಲ. ಯಾವತ್ತುವೇ ಜೈಲಲ್ಲೇ ಕೇಳಾರಂತೆ ಜ್ಞಾನಕರ ಗೊತ್ತಾ? ಗಲ್ಗರ್ಸರ್ನ ಕೇಳಾರಂತೆ ನಿನ್ ಕೊನೆ ಆಸೆ ಏನು ಅಂತ. ಹಂಗೆ ಮುನ್ಸುಂಗೆ ಇವ ಸಾಯ ಪರಿಸ್ಥಿತಿ ಇಟ್ಕೊಂಡು ಮಕ್ಕಳ ಜೊತೆ ಸ್ವಲ್ಪ ದಿವಸ ಇರಬೇಕು ಅಂತ ಆಸೆ ಮಾಡೋದು ತಪ್ಪ? ಏನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟಿದ್ದಾಳೆ, ಯಾರು ಮಾಡ್ಬಾರ್ದು ತಪ್ಪ? ಏನೋ ದುಡುಕ್ಬೇಡ್ದಾಯ್ತು, ದುಡುಕ್ಬಿಟ್ಲು. ಈಗ ಇನ್ನೇನು ಮಾಡಕ್ಕಾದದ್ದು? ಅವಳೇನು ನೀವು ಬಂದು ನನ್ನ ಜೊತೆ ಇರುವಂತ ಇದ್ದಾಳೆ. ಮಕ್ಕಳು ತಾನೇ, ಕಳಿಸ್ಕೊಡಿ ಮಕ್ಕಳನ್ನ.
ನಿನ್ಗೆ ಏನೀಗ ಒಟ್ಟಿಗೆ ಮಕ್ಕಳು ದೂರ ಮಾಡಬೇಕು ಅದಕ್ಕೆ ಹಿಂಗೆ ಹೇಳ್ತಿದ್ರೆ ಅವನು ಮಗಳು ಅಂತ ನಂಗೆ ಗೊತ್ತು ಕನ್ಲತ. ನಾನೇನು ದಡ್ಡ ನನ್ನ ಮಗ ಅಲ್ಲ.
ನೋಡಿ, ಹಿಂಗಂದ್ರೆ ಹಿಂಗಂತೀರಿ. ಅದಕ್ಕೆ ಕಣಪ್ಪ ಒಳ್ಳೆತನಕ್ಕೆ ಕಾಲ್ವೇ ಇಲ್ಲ ಅನ್ನೋದು. ಏನು ಓಲಿ ಅತ್ತಾಗ ಯಾರು ತಪ್ಪು ಮಾಡ್ತಾನೆ ಇದ್ದಾರೆ ಅಯ್ಯೋ ಅನ್ಕೊಂಡು ನಾವು ಹಿಂಗಂದ್ರೆ ಲತಾ ನಮ್ಗೆ ಯಾಕವ ಆ ಕರ್ಮ ಧರ್ಮ ಏನನ್ನುವೆ ಅವ್ನ ಎಟ್ಟುಂಡ್ಲಿ ಬಿಡು. ಸಾಯಂಕಾಲದಲ್ಲಿ ಮಕ್ಕಳನ್ನ ದೂರ ಮಾಡದಂತೆ ಅನ್ನೋದು ದೂರ ಒತ್ಕೊಳ್ಳಿ. ಮೀನಾಕ್ಷಿ, ನೀನು ಬರ್ಬೇಡಕನ ನಮ್ಮ ಮನೆ ತಕ್ಕೆ. ಅಯ್ಯೋ ಹೋಗು, ಯಾವಾಗಾರೆ ನೀನು ಸತ್ತೋದಾಗ ಬಂದು ಒಂದು ದಿವಸ ವಾಪ ಮಾಡಿ ಬರ್ತೀವಿ, ಅಲ್ಲಿ ಗಂಟ ಬರಬೇಡ ಹೋಗು. ಇನ್ನೇನು ಮಾಡಿ ನೀನು ಹಣೆ ಬರ್ಸರಿಲ್ಲ, ಹೋಗವ. ಈಗ ನೀನೇನು ಗಂಡ ಬೇಕು ಅಂತ ಬರ್ನಿಲ್ಲ, ಮಕ್ಕಳು ಮಕ್ಕ ನೋಡಕ್ಕೆ ಅಂತ ಬಂದೆ. ಅದನ್ನ ಕನಿಕರಣ ತೋರ್ನಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗದು? ಹೋಗು. ಮಾಡಿತಪ್ಪ ಮಾಡಿದ ಪಾಪ ಆಡಿದ ಬಾಯ್ಲಿ ಅನ್ನಂಗೆ ಅವ್ರ ಕರ್ಮ ಅವ್ರು ಅನ್ಬೋಸ್ಲಿ. ತಾಯಿಯಾದವಳಿಗೆ ಮಕ್ಕಳ ಮೇಲೆ ಆಸೆ ಇರ್ತದೆ. ಪ್ರೀತಿಸ್ಬೇಡ, ಮಕ್ಕಳನ್ನ ಆಸೆ ಮಾಡಬೇಡ ಅಂತ ಹೇಳಕ್ಕೆ ಯಾರಿಂದನೂ ಅಧಿಕಾರ ಇಲ್ಲ. ಯಾಕೆಂದ್ರೆ ಅವತ್ತು 9 ತಿಂಗಳು ಒತ್ತಿ ಒತ್ತಿ ಸಾಕಿ ಸಲ್ವಿ ತಿಕ್ಕ ಮಕ್ಕ ತೊಳೆದು ಸಾಕಿದೀಯ ನೀನು, ದೊಡ್ಡವ್ರು ಮಾಡಿದೀಯ. ಏನೋ ಹಣೆ ಬರ ಸರಿಯಾಗಿತ್ತಿಲ್ಲ, ಎಲ್ಲ ಒಂದು ಉಳ್ಕಡೆ ಅಲ್ಲಾಡಕ್ಕೋ ಭಗವಂತನ ಇಚ್ಛೆ ಇಲ್ದಾನೆ ಆಯ್ಕಿಲ್ಲ ಅಂತ ಹೇಳಿಲ್ವಾ? ಏನೋ ಬಿಡು. ಈಗ ಅವನೇ ಒಪ್ಪನಿಲ್ಲ, ನಾವೇನೋ ಮಾಡೋಕ್ಕಾಗದು ನೋಡು. ನಿನ್ನ ಮುಂದ್ಗಡೆ ಹೆಂಗ್ ಬರ್ತಿದ್ದದು ಬಾಯಿಗೆ ಅವ್ನ ಬಾಯಿಗೆ ಅಂತ. ನನ್ನ ಮಗಳು ಸಾಕ್ತಾಳಲ್ಲ ಅಂದ್ಬಿಟ್ಟು ನಾನು ಹೊಟ್ಟೆ ಊರಿಗೆ ಹೇಳ್ಕೊಡ್ತಾ ಇದ್ದಾನಂತೆ, ಅವ್ನು ನೀನು ಕರ್ಕೊಂಡು ಹೋಗು ಅಂದ್ಬಿಟ್ಟು. ನೋಡಿ ಆ ಮಟ್ಟಿಗೆ ಮಾತಾಡೋನು. ಒಳ್ಳೆತನಕ್ಕೆ ಒಳ್ಳೆ ಧರ್ಮದ ಕಾಲ ಇಲ್ಲ ಕಣವ. ಈಗ ಬೇರೆಯವರಾಗಿರೋ ಮನೆ ಒಳಗೆ ಸೇರ್ಸ್ಕೊತಿದ್ರೆ ಕಡ್ದು ಗುಡ್ಸಟಿ, ನಿನ್ನಿಂದ ನನ್ನ ಮಗಳು ಮನೆ ನನ್ನ ಮಗಳು ಭಾಳ ಹಾಳಾಯ್ತದೆ, ಹಾಂ, ನಿನ್ನ ಯಾಕೆ ನಾವು ಮನೆಯೊಳಗೆ ಸೇರ್ಸ್ಕೊಳವ, ಹೋಗು ಅಂತ ಕಡ್ದು ಉಗ್ದು ಓಡ್ಸೋರು. ನಾನು ಯಾಕೆ ಕೆಲಸ ಮಾಡಿಲ್ಲ ಹೇಳು? ಅಯ್ಯೋ ನಮ್ಮ ಮಕ್ಳಂಗೆ ಪಾಪ ಏನೋ ಗೊತ್ತಿದ್ದ ಗುರಿ ಇಲ್ದನೆಯ ತಪ್ಪು ಮಾಡ್ಬಿಟ್ಟವಳೆ. ಇವತ್ತೇನು ಗಂಡ ಬೇಕು ಅಂತ ಬಂದಿಲ್ಲ ಅವಳು, ಬಂದಿರೋದು ಮಕ್ಳು ಮಕ್ಕ ನೋಡಕ್ಕೆ, ಮಕ್ಳು ಕರ್ಕೊಂಡೋಗಿ ಹೊಸಿದಿ ಸಿರ್ಸ್ಕೊತೀನಿ ಅಂತ ಬಂದವಳೆ ಅಂತ ನಾನು ಹೇಳ್ದೆ. ಇವತ್ತು ಅವನು ಮಾತು ಕೇಳ್ತಿಲ್ಲ ಅಂದಮೇಲೆ ನಾನು ಯಾಕೆ ತಲೆಗೆಡ್ಸ್ಕೋಬೇಕು? ಹೋಗವ, ನೀನು ಹಣೆ ಬರಿದ್ದಂಗೆ ಆಯ್ತದೆ ಏನೋ, ಕೊನೆಗಾಲದಲ್ಲಿ ನಿನಗೆ ನಿನ್ನ ಮಕ್ಕಳ ಜೊತೆ ಇರೋ ಯೋಗ ಇಲ್ಲ, ಹೋಗು. ಹೋಗ್ಬಿಟ್ಟೊತ್ತಿಗೆ ಹೆಂಗೋ ಜೀವ ಬಿಡೋಗವ, ನಾವೇ ನೀನು ಏನು ಮಾಡವ, ನಿನಗೆ ನಾವು ಆದಷ್ಟು ಸಹಾಯ ಮಾಡೋದಂತ ನೋಡ್ದು.
ಅತ್ತೆ, ನೀವು ಎಷ್ಟು ಹೇಳಿದ್ರು ಅಷ್ಟೇಯ. ಇವಳು ಯಾವಾಗ ನನಗೆ ಮನ್ಸಿಗೆ ನೋವು ಮಾಡ್ಬಿಟ್ಟು ನನ್ನ ಕೈ ಕೊಟ್ಬಿಟ್ಟು ಹೋಗ್ಬಿಟ್ಟು ಇನ್ನೊಬ್ಬನ ಮದುವೆ ಆದ್ಲು, ನಂಗೆ ಡೈವರ್ಸ್ ಕೊಟ್ಬಿಟ್ಟು, ಅವತ್ತಿಗೆ ನಂಗೆ ತೊರ್ಬಲಿ ಬಂದ್ಬಿಡ್ತು. ಇವತ್ತು ಇವಳು ಮಕ್ಕಳು ಅಂತ ಕನಿ ಕಾಣ ತೋರಳು. ಅವತ್ತು ನನ್ನ ಮಕ್ಳಿಗೆ ಯಾರಾಯ್ತಿದ್ರು? ನಮ್ಮ ಅಜ್ಜಿಯವರು ನಮ್ಮ ಮನೇಲಿ ನನ್ನ ತಮ್ಮನ ಇರ್ತಿಲ್ಲ ಅಂದ್ರೆ ಅವಕ್ಕೆ ಅಡುಗೆ ಮಾಡಿ ಇಕ್ಕಂಗಿತ್ತಿಲ್ವಲ್ಲ. ಇವಳು ಹಂಗೆ ಐಕಳನ್ನ ಬಿಟ್ಟು ಹೊಂಟೋದ್ಲಲ್ಲ, ಏನು ಕಮ್ಮಿ ಆಗಿತ್ತು? ನಮ್ಮ ಅವ್ವ ಏನು ಶಿಕ್ಷೆ ಕೊಡ್ತಿದ್ಲ, ಬಂಧನ ಕೊಡ್ತಿದ್ಲ, ಏನು ಕಮ್ಮಿ ಆಗಿತ್ತು? ನಾವು ಕೈ ತುಂಡಾಗಿತ್ತು, ಅದಕ್ಕೆ ಗಂಡನೇ ಬಿಟ್ಟು ಹೋಗುವಂತವ ಹೇಳ್ತಾ ಇದ್ರಲ್ಲ ನೀವು. ಇವಳ ಹತ್ರ ಸೇರ್ಸ್ಕೊಂಡ್ರೆ ನಮ್ಮ ಮನೆ ಹಾಳಾಗೋದು, ನಿಮ್ಮ ಮಗಳ ಸಂಸಾರನೇ ಹಾಳಾಗೋದು. ಇದನ್ನ ಬರ್ದು ಮಡಿಕಬಿಡಿ ನೀವು.
ಅಯ್ಯೋ ನಾವು ಹೇಳದ್ವಾ ಇಲ್ಲ ಮೋಸ ಮಾಡಿಲ್ಲ ಅನ್ಯಾಯ ಮಾಡಿಲ್ಲ ಕಣಪ್ಪ, ನೀವೇ ಮಾಡ್ತಾ ಇದ್ದೀರಿ ಅಂತ. ಹೌದು, ಅವತ್ತು ನಿಮ್ಮನ್ನ ಬಿಟ್ಟು ಹೋಗ್ಬೇಡ್ದಾಗಿತ್ತು, ಹೊಂಟೋದ್ಲು. ಇವತ್ತೇನು ನೀವು ಅವ್ಳು ಕೊಟ್ಟು ಹೋಗಿ ಸಂಸಾರ ಮಾಡಿ ಅಂತ ನಾವು ಹೇಳ್ತಾ ಇಲ್ಲ. ನಾನು ಹೇಳ್ತಿರೋದೇನಪ್ಪ ಅಂದ್ರೆ ಮಕ್ಕಳು ಅವಕ್ಕೂ ಅಮ್ಮ ಅಂತ ನಾಗ್ತಿಸ ಈಗ ಲತಾ ನೋಡ್ಕೊಂಡವಳೆ ನನ್ನ ಮಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಟವಳೆ. ಅದನ್ನಂತೂ ನಾನು ನನ್ನ ಮಗಳ ಮೇಲೆ ಅನ್ಯಾಯ ಮಾತಾಡಕ್ಕಿಲ್ಲ ನಾನು, ಸರಿಯಾ? ಇವತ್ತು ಹೋಗಿ ನೀವೇನು ಅವಳನ್ನ ಎರ್ತಿ ಅಂತ ಒಪ್ಕೊಂಡು ಸಂಸಾರ ಮಾಡಿ ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳಕ್ಕಿಲ್ಲ. ಅವಳೆ ಇವತ್ತು ನೀವು ಮಾತಾಡಿಸ್ಬೇಡಿ, ನಾನು ಅದನ್ನೇ ಹೇಳೋದು. ಆ ಮಕ್ಕಳನ್ನ ಮಾತ್ರ ಮಕ್ಕಳನ್ನು ತಾಯಿನೂ ದೂರ ಮಾಡಬೇಡಿ. ಅದೊಂದ ನೀವು ನೋಡಿ, ನಮ್ಮ ಅತ್ತೆ ಹಿಂಗೆ ಹೇಳ್ತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಆ ಕರ್ಮ ದೋಷವ ನೀವು ಓದ್ಕೊಳಕ್ ಹೋಗ್ಬೇಡಿ, ಸರಿಯಾ? ಆದಷ್ಟು ಆ ಮಕ್ಕಳನ್ನ ಮಾತ್ರ ನೀವು ಅವನಿಂದ ದೂರ ಮಾಡಬೇಡಿ. ಹಂಗೆ ಹೊಸ ಪ್ರೀತಿ, ಈಗ ತಾಯಿ ಪ್ರೀತಿ ಅವು ನೋಡ್ದಂಗೆ ಆಯ್ತದೆ, ಮಕ್ಳು ಪ್ರೀತಿ ತಾಯಿ ನೋಡ್ದಂಗೆ ಆಯ್ತದೆ. ಆ ಅನ್ಯಾಯ ಮಾತ್ರ ನೀವು ಮಕ್ಳು ಅವ್ರಿಗೆ ಮಾಡಕ್ ಹೋಗ್ಬೇಡಿ ಅಷ್ಟೇ, ಇನ್ನೇನು ಇಲ್ಲ. ಅಯ್ಯೋ ನಂದಿನೇನಪ್ಪ, ನಾನು ಹೇಳ್ತಾರೋ ನಿಮ್ಮ ಒಳ್ಳೆಯದಕ್ಕೆಯ. ಆ ಕರ್ಮ ದೋಷ ಎಲ್ಲಿ ಓದ್ಕೊಂಡಿರಿ? ಸಾಯಂಕಾಲದಲ್ಲಿ ಪಾಪ ಹೆಣ್ಣು ಹೋಗಿ ಕೇಳ್ಕೊತಂತೆ, ಇವನು ಒಪ್ ನಿಲ್ವಂತೆ ಅಂತ ಅನ್ಸ್ಕೊಳ್ಳೋದು ಮಾತ್ರ ಬೇಡ. ನೀವೇನು ಹೋಗಿ ಸಂಸಾರ ಮಾಡಿ ಅಂತ ಹೇಳ್ತೀರ, ನೀವು ಮಾತಾಡ್ನೂ ಬೇಡಿ ನೀವು, ಸರಿಯಾ? ನಾವು ಹೇಳ್ತಾ ಇರೋದು ಐಕ್ಳು ಕೂಡ ಚೆನ್ನಾಗಿರ್ಲಿ ಬಿಡಿ ಅಷ್ಟೇಯ. ನಿಮ್ದು ಅಮ್ಮಯ್ಯ, ನನ್ನ ಮಕ್ಕಳು ನನ್ನ ದೂರ ಮಾಡಬೇಡಿ, ನೀವು ಕೈ ಮುಗಿತೀನಿ, ನನ್ನ ತಪ್ಪಾಯ್ತು, ನನ್ನ ಸಂಸ್ಬಿಡಿ, ನನ್ನ ಸಂಸ್ಬಿಡಿ, ನನ್ನ ಮಕ್ಕಳು ನನ್ನಿಂದನೂ ದೂರ ಮಾಡಬೇಡಿ ನೀವು. ನನ್ನ ಮಕ್ಕಳು ನನ್ನ ಜೊತೆ ಇರಬೇಕು, ನಾನು ಸಾಯಂಕಾಲದಲ್ಲಿ ನನ್ನ ಜೊತೆ ಇರಬೇಕು. ನಿಮ್ದು ಅಮ್ಮ ನೀವು ಅವಕಾಶ ಮಾಡಿಕೊಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.